ಈ ದಿನ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀರಾ. ಈ ದಿನ ವಿಶೇಷತೆ ಹೇಳಿ ಸರ್.
ಹೌದು ಸರ್, ನಾವು ಕಳೆದ ಒಂದು ಹದಿನೈದು ವರ್ಷಗಳಿಂದ ಈ ಏರಿಯಾದಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ವಿ ಕರ್ನಾಟಕ ರಕ್ಷಣಾ ಯುವ ಪಡೆ ವತಿಯಿಂದ. ಪ್ರತಿ ವರ್ಷ ಇಲ್ಲಿ ಬಂದು ಧ್ವಜಾರೋಹಣ ಮಾಡಿದ್ವಿ. ನಮ್ದು ಈಗ ಹೆಡ್ ಕ್ವಾರ್ಟರ್ಸ್ ದೊಡ್ಡ ಬಾಣಸವಾಡಿಯಲ್ಲಿ ಇದೆ. ಇಲ್ಲಿ ಆದ ತಕ್ಷಣ ಕಮ್ಮನಹಳ್ಳಿಯಲ್ಲಿ ಹೋಗಿ ಧ್ವಜಾರೋಹಣ ಮಾಡ್ತೀವಿ. ಆಮೇಲೆ ವೀಲರ್ ರೋಡ್ ಸಿಂಧಿ ಕಾಲೋನಿ ಜಂಕ್ಷನ್ ಅಲ್ಲಿ ಮಾಡ್ತೀವಿ. ಕೊನೆಯದಾಗಿ ಪುನೀತ್ ರಾಜ್ಕುಮಾರ್ ಸ್ಟ್ಯಾಚ್ಯೂ ಇದೆಯಲ್ಲ, ಮಾಸ್ಕ್ ರೋಡ್ ಮತ್ತೆ ಪೋಲ್ಸ್ ರೋಡ್ ಜಂಕ್ಷನ್ ಅಲ್ಲಿ ಮಾಡ್ತೀವಿ. ನಾವು ಈ ಈ ಒಂದು ಶುಭ ಸಂದರ್ಭದಲ್ಲಿ ಏನು ಹೇಳೋದಂದ್ರೆ, ಎಲ್ಲರೂ ಕನ್ನಡವನ್ನು ಕಲಿಬೇಕು, ಕನ್ನಡವನ್ನು ಪ್ರೀತಿಸಬೇಕು. ನಮ್ಮ ಮಾತೃಭಾಷೆ ಬೇರೆ ಏನಾದ್ರು ಕೂಡ ನಮ್ಮ ರಾಜ್ಯ ಭಾಷೆ ಕನ್ನಡವನ್ನು ಪ್ರೀತಿಸಬೇಕು, ಕನ್ನಡಕ್ಕೆ ಆದ್ಯತೆ ಕೊಡಬೇಕು. ಅದೇ ರೀತಿ ನಾವೆಲ್ಲ ಈ ಈ ಕರ್ನಾಟಕದಲ್ಲಿ ಎಲ್ಲರೂ ದಲಿತರು, ಅಲ್ಪಸಂಖ್ಯಾತರು, ಆ, ಮತ್ತು ಫಾರ್ವರ್ಡ್ ಕ್ಯಾಸ್ಟ್ನವರು, ಕನ್ನಡಿಗರು, ಮುಸ್ಲಿಮ್ಸು, ಕ್ರೈಸ್ತರು ಎಲ್ಲರೂ ಅಣ್ಣ ತಮ್ಮಂದ್ರಾಗಿ ನಾವು ಇರ್ಬೇಕು. ನಮ್ಮ ಸಂಘದ ಭಾ- ಭಾವನೆ ಏನಂದ್ರೆ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು ಎಂಬ ಇದರಲ್ಲಿ ಎಲ್ಲಾ ಸಂದರ್ಭದಲ್ಲೂ ಎಲ್ಲ ಒಗ್ಗಟ್ಟಾಗಿರ್ಬೇಕು. ನಮ್ಮ ಭಾಷೆನೂ ಬೆಳೆಸ್ಬೇಕು, ನಮ್ಮ ರಾಜ್ಯ ಭಾಷೆ ಕನ್ನಡನೂ ಬೆಳೆಸ್ಬೇಕು. ಹೆಚ್ಚಾಗಿ ಕನ್ನಡವನ್ನು ನಮ್ಮ ದಿನನಿತ್ಯ ಜೀವನದಲ್ಲಿ ಕನ್ನಡ ಬೆಳೆಸಿದ್ರೆ ನಮ್ಮ ಭಾಷೆಗೆ ನಾವು ಗೌರವ ಕೊಟ್ಟಂಗೆ. ಅದೇ ಸಂದರ್ಭದಲ್ಲಿ ಎಲ್ಲರಲ್ಲೂ ಒಗ್ಗಟ್ಟಿರ್ಬೇಕು, ಎಲ್ಲರ ಬದುಕಲ್ಲಿ ಒಂದು ಪ್ರಗತಿ ಕಾಣಬೇಕು, ಎಲ್ಲರೂ ಅಭಿವೃದ್ಧಿ ಆಗ್ಬೇಕು. ಈ ದೇಶಕ್ಕಾಗಿ ಮತ್ತು ರಾಜ್ಯಕ್ಕಾಗಿ ಎಲ್ಲರೂ ದುಡಿಬೇಕು, ಎಲ್ಲರೂ ಶಾಂತಿಯುತವಾಗಿ ಚೆನ್ನಾಗಿರ್ಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ಯುವ ಪಡೆಯಿಂದ ಜನರಿಗೆ, ಆ, ಸಮಸ್ತ ಕರ್ನಾಟಕ ಜನರಿಗೆ ನಾವು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೀವಿ.
ಸರ್, ಬೆಂಗಳೂರಲ್ಲಿ ಪುರಾತನವಾಗಿರೋ ಏರಿಯಾ ಇದು, ಬಹಳಷ್ಟು ಇತಿಹಾಸ ಇದೆ. ಈ ಒಂದು ಟ್ಯಾನರಿ ರೋಡಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡೋದು ಸ್ವಲ್ಪ ಬಹಳ ತಪ್ಪಿದೆ. ಆದ್ರೂ ಒಂಥರ ಕನ್ನಡ ವಾತಾವರಣ ತಂದಿದೆ. ಏನ್ ಅನ್ಸುತ್ತೆ ಸರ್?
ಸರ್, ಅದು ಒಂದು ತಪ್ಪಾದ ಅಭಿಪ್ರಾಯ ಸರ್. ಎಲ್ಲರ ಮನಸ್ಸಲ್ಲೂ ಆ, ಕನ್ನಡ ಮೇಲೆ ಪ್ರೀತಿ ಇದೆ. ಬಟ್ ಅದನ್ನು ಒಬ್ಬ ಲೀಡರ್ಶಿಪ್ ತಗೊಂಡು ಮುಂದೆ ನಡೆಸೋದು ಸ್ವಲ್ಪ ಜನ ಕಡಿಮೆ ಇದ್ರು. ಅಂತದ್ರಲ್ಲಿ ನಮ್ಮ ಸತೀಶ್ ಅಧ್ಯಕ್ಷರು ಯಶಸ್ವಿಯಾಗಿ ಇದನ್ನು ಮಾಡ್ಕೊಂಡ್ ಬರ್ತಿದ್ದಾರೆ. ಎಲ್ರಿಗೂ ಕನ್ನಡದ ಮೇಲೆ ಪ್ರೀತಿ, ಕಾಳಜಿ, ಆಸೆ, ಅಕ್ಕರೆ ಎಲ್ಲ ಇದೆ. ಬಟ್ ಮುಂದೆ ನಿಂತು ಅದನ್ನ ಮುನ್ನಡೆಸೋರು ಇರ್ಲಿಲ್ಲ. ಈಗ ಸತೀಶ್ ಅವರು ಸಿಕ್ಕಿದ್ದಾರೆ. ವರ್ಷ ವರ್ಷ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಇನ್ನು ಮುಂದೆ ಕೂಡ ಮಾಡ್ತಾರೆ.
ಮೇಡಮ್, ಈ ಕಡೆ ಮೇಡಮ್ ಅವರೇ.
ನಮ್ಮ ಟ್ಯಾನರಿ ರೋಡಲ್ಲಿ ಫಸ್ಟ್ ಬಾವುಟ ಅಲ್ಲೇ ಫಸ್ಟ್.
ಸ್ವಲ್ಪ ಸೈಡಿಂದ ಇಲ್ಲಿ ನೋಡಿ, ಸ್ವಲ್ಪ ಆ ಕಡೆ ಆ ಕಡೆ ಮಾಡಿ. ಹಾಂ, ಮಾಡಿ. ಮಾಡಿ ಮೇಡಮ್, ಮಾಡಿ.
ನಾವಿದ್ದ ಕಡೆಯಲ್ಲಿ ಜಗಳ ಇಲ್ಲ, ಪರನಿಂದೆ ಪರಹಿಂಸೆ ಬೇಕಾಗಿಲ್ಲ. ದೌರ್ಜನ್ಯ ದರ್ಪಕ್ಕೆ ತುತ್ತಾದೆವು, ನಿನ್ನಿಂದ ಕೈ ಹಿಡಿಯ ತುತ್ತಾದೆವು. ಕವಿದಾಗಲೇ ಸೂರ್ಯನಾಗಿ ಬಂದೆ, ಮುಳುಗುವ ನೀನು ಜ್ವಾಲಾಮುಖಿ ಮೈಲಿಗೆ. ಹೇ ವೀರ, ಹೇ ವೀರ, ಎಲ್ಲಾರೋ ನಿನಗೆ ಮಣಿದೀಪ ಬಡಿಬೇಲಿ ನೀನಾದೆ ನಮಗೆ.
ಮಾಡಿ ಮೇಡಮ್, ಮಾಡಿ.
ನಾವಿದ್ದ ಕಡೆಯಲ್ಲಿ ಜಗಳ ಇಲ್ಲ, ಪರನಿಂದೆ ಪರಹಿಂಸೆ ಬೇಕಾಗಿಲ್ಲ. ದೌರ್ಜನ್ಯ ದರ್ಪಕ್ಕೆ ತುತ್ತಾದೆವು, ನಿನ್ನಿಂದ ಕೈ ಹಿಡಿಯ ತುತ್ತಾದೆವು. ಕವಿದಾಗಲೇ ಸೂರ್ಯನಾಗಿ ಬಂದೆ, ಮುಳುಗುವ ನೀನು ಜ್ವಾಲಾಮುಖಿ ಮೈಲಿಗೆ. ಹೇ ವೀರ, ಹೇ ವೀರ, ಎಲ್ಲಾರೋ ನಿನಗೆ ಮಣಿದೀಪ ಬಡಿಬೇಲಿ ನೀನಾದೆ ನಮಗೆ.
ಮಾಡಿ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ